ಬೆಂಗಳೂರಿನ ಕೆಂಪೇಗೌಡ ನಗರದ ಅಖಿಲ ಭಾರತ ಶಿರಡಿಸಾಯಿ ಸಂಘ ಶ್ರೀಸಾಯಿ ಸಂಕೀರ್ತನ ಸೇವಾ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ಆರ್ ಅಭಿಷೇಕ್ ಅವರ ನೇತೃತ್ವದಲ್ಲಿ ಗುರುಪೂರ್ಣಿಮೆ ಮಹೋತ್ಸವ ಅತ್ಯಂತ ಅದ್ದೂರಿಯಾಗಿ ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಯಿತು. ಬಸವನಗುಡಿ ರಾಮಕೃಷ್ಣ ಆಶ್ರಮದ ಹಿಂಭಾಗದ ಮೈದಾನದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರದ ದೇವಸ್ಥಾನದ ಮಾದರಿಯನ್ನು ಥರ್ಮಾಕೋಲ್ನಲ್ಲಿ ನಿರ್ಮಾಣ ಮಾಡಿ ಅದರಲ್ಲಿ ಶಿರಡಿಸಾಯಿ ಬಾಬಾ ಅವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದು ಎಲ್ಲರ ಗಮನ ಸೆಳೆಯಿತು. ಶನಿವಾರ ಹಾಗೂ ಭಾನುವಾರ ಎರಡು ದಿನಗಳ ಸಹಸ್ರಾರು ಮಹಿಳೆಯರು ವಿವಿಧ ಭಜನಾ ಸಂಘಗಳಿಂದ ನಿರಂತರ ಭಜನಾ ಕಾರ್ಯಕ್ರಮಗಳು ನಡೆದವು. ಶಿರಡಿ ಬಾಬಾ ಅವರ ವಿಗ್ರಹಕ್ಕೆ ವಿಶೇಷ ಅಭಿಷೇಕ, ಅಲಂಕಾರ ಪೂಜೆ, ಕಾಕಡಾರತಿ ನೆರವೇರಿಸಲಾಯಿತು. ಎರಡು ದಿನಗಳ ಕಾಲ ಅನ್ನಸಂತರ್ಪಣೆ ನೆರವೇರಿತು.
ಸಾಯಿನಾಥ ಪಾಲಿಸೋ, ಶಿರಡಿನಾಥ ಅನ್ನದಾತ ಪಾಲಿಸೋ, ನೀ ಪಾಲಿಸೋ ಸಾಯಿನಾಥ ಸಾಯಿನಾಥ. ಮನದಿ ಚಿಂತೆಯು ತುಂಬಿನ ನೂರು ದೇಗುಲ ಅಲೆದೆನು, ಮನದಿ ಚಿಂತೆಯು ತುಂಬಿನ ನೂರು ದೇಗುಲ ಅಲೆದೆನು, ಶಿರಡಿಯಲಿ ನೀನಿರಲು ನಾ ತಿಳಿದು ಓಡುತ್ತ ಬಂದೆನು.
ಇವತ್ತು ವಿಶೇಷವಾಗಿ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ನಮ್ಮ ಸುಂಕೇನಹಳ್ಳಿ ವಾರ್ಡಿ ವ್ಯಾಪ್ತಿಗೆ ಬರ್ತಕ್ಕಂತಹ ರಾಮಕೃಷ್ಣ ಆಶ್ರಮ ಪಕ್ಕದಲ್ಲಿರ್ತಕ್ಕಂಥ ಕೊಹಿನೂರು ಆಟದ ಮೈದಾನದಲ್ಲಿ ವಿಶೇಷವಾಗಿ ಅಯೋಧ್ಯೆ ರಾಮ ಮಂದಿರ ಥರ ಒಂದು ಸೆಟ್ ಹಾಕಿಸಿ ಶಿರಡಿ saibaba ರವರದ್ದು ತುಂಬ ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ವಿ. ನಿನ್ನೆ ಇಪ್ಪತ್ತನೇ ತಾರೀಕು ಸುಮಾರು ಮೂರುವರೆ ಸಾವಿರ ಮಹಿಳೆಯರು ಬಾಬಾರವರ ಭಜನೆ ಆಡಿದ್ರು. ಆಮೇಲೆ ನಿನ್ನೆ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಪ್ರಸಾದದ ವ್ಯವಸ್ಥೆ ಇತ್ತು. ತಿರ್ಗಾ ಇವತ್ತು ಮುಖ್ಯ ದಿನ, ಪ್ರಧಾ ಮುಖ್ಯ ಗುರುಪೂರ್ಣಿಮೆ ದಿನ ಇರೋದ್ರಿಂದ ಬೆಳಗ್ಗೆಯಿಂದ ಸರಿ ಸುಮಾರು ಒಂದು ಐದೂವರೆ ಸಾವಿರ ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಂಡೋದ್ರು. ಬೆಳಗ್ಗೆಯಿಂದ ನಿರಂತರವಾಗಿ ಬಾಬಾರವರಿಗೆ ಅಭಿಷೇಕಗಳು, ಆರತಿಗಳು ಶಿರಡಿಲಿ ಹೇಗೆ ನಡೆಯುತ್ತೋ ಅದೇ ರೀತಿಯಾದ ಆರತಿಗಳು ನಡೀತಿದೆ. ಆಮೇಲೆ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದೆ. ಆಮೇಲೆ ಅಖಂಡ ಭಜನೆ ಅಂದರೆ ಬೆಂಗಳೂರಿನ ಬೇಗ ಬೇರೆ ಬೇರೆ ಭಾಗಗಳಿಂದ ಅಖಂಡವಾಗಿ ಅಂದರೆ ಬೇರೆ ಬೇರೆ ಸಂಸ್ಥೆಯವರು ಬಂದು ಬಾಬಂದು ಬೆಳಗ್ಗೆಯಿಂದ ಭಜನೆ ನಡೆಸ್ತಿದ್ದಾರೆ. ಸೊ ಇದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಸರ್ ಇವತ್ತು.